Naanu Matthu Gunda ಈಗಾಗಲೇ ಪಾರ್ಟ್ ಒನ್ ಅನೇಕ
ವಾಯ್ಸ್ ಬರುತ್ತೆ ಸರ್. ಅಣ್ಣ, ನಾನು ಚೆಕ್ ಮಾಡೋಣ.
ಅನೇಕರ ಮನಸ್ಸನ್ನ ಸೂರೆ ಮಾಡಿರುವಂಥ cinema part one. Part two ನನಗೆ ರಘು ಒಂದು ಕತೆ ಹೇಳಿದಾಗ ಒಂದು ಲೈನು, ಯಾಕೆಂದ್ರೆ ಇದು ರೆಗ್ಯುಲರ್ ಆಗಿ ಒಂದು ಡ್ಯೂಯೆಟ್ ಸಾಂಗು ಅಥವಾ ಒಂದು ಕಮರ್ಷಿಯಲ್ ಹೀರೋ ಇಂಟ್ರಡಕ್ಷನ್ ಥರದ್ದು ಆ ಥರದ್ದಲ್ಲದೆ ತುಂಬಾ ವಿಷಯವನ್ನ ಹೇಳುವಂತ ಹಾಡು. ಬಹಳ ಬರೆಯುವಾಗ ಬಹಳ ಕಷ್ಟ, ಯಾಕೆಂದ್ರೆ ಇದು ಕತೆ ಹೇಳಿದ ಹಾಗೆ ಇರಬಾರ್ದು, ಆದ್ರೆ ಲೈನ್ಸ್ ಒಳಗೆ ಕತೆ ಇರಬೇಕು. ನೀವು ಸಿನಿಮಾ ನೋಡಿ ಹೊರಗಡೆ ಬಂದ್ಮೇಲೆ ಈ ಹಾಡು ನಿಮ್ಮನ್ನ ಇಂಪ್ಯಾಕ್ಟ್ ಮಾಡುತ್ತೆ. ಇವಾಗ ನಿಮ್ಗೇನ್ ಟ್ರೈಲರ್ ಈ ಹಾಡು ನೋಡಿದಾಗ ಏನ್ ಅನ್ನಿಸ್ತು, ಏನೋ ಫೀಲ್ ಇದೆ ಅಂತ. ಸಿನಿಮಾ ನೋಡಿ ಹೊರಗಡೆ ಬರುವಾಗ ಈ ಹಾಡು ನಿಮ್ಗೆ ಮತ್ತೆ ಕೇಳಬೇಕು ಅನ್ಸುತ್ತೆ. ಅಷ್ಟು ನಿಮ್ಮ ಮನಸ್ಸಿಗೆ ಇಳಿಯುವಂತ ಕಂಟೆಂಟು ಆ ಆ ಹಾಡಿನ ಸನ್ನಿವೇಶದಲ್ಲಿದೆ.
ಹ್ಮ್.
ನನಗೆ ಸ್ವಲ್ಪ ಹೊಸದೇ ಈ ತರದೊಂದು ಪ್ರಯೋಗ, ಅದು ಪ್ರಯತ್ನ ಪಟ್ಟಿದ್ದೀವಿ.
ಹ್ಮ್. ನೋಡುತ್ತಲ್ಲ ಟ್ರೈಲರ್ ನೋಡೋದು.
ಡೆಫಿನೆಟ್ ಆಗಿ ಆನ್ ಸಿನಿಮಾ ಕೆಲವು ಹಾಡುಗಳು ಬಿಫೋರ್ ಸಿನಿಮಾ ವರ್ಕೌಟ್ ಆಗ್ಬಿಡುತ್ತೆ, ಯಾಕಂದ್ರೆ ಅದೊಂಥರ ಯೂನಿವರ್ಸಲ್ ಕಂಟೆಂಟ್ ಇರುತ್ತೆ ಹಾಡಲ್ಲಿ.
ಹ್ಮ್.
ಕೆಲವು ಸಿನಿಮಾಗಾಗೇ ಇರುತ್ತೆ, ಪಕ್ಕಾ ಚಿತ್ರಗೀತೆ ಇದು. ಸೊ ಈ ಹಾಡು ಪಕ್ಕಾ ಚಿತ್ರಗೀತೆ, ಹಾಗಾಗಿ ನಿಮಗೆ ಸಿನಿಮಾ ನೋಡಿದಾಗ ಇದರ ಇಂಪ್ಯಾಕ್ಟ್ ತುಂಬಾ ದೊಡ್ಡದಾಗಿರುತ್ತೆ. ಅಂಡ್ ನನಗೆ ತುಂಬಾ ಹೆಚ್ಚು ಮೆಚ್ಚುಗೆ ಆಗಿದ್ದು, ಯಾಕೆಂದ್ರೆ ಹಾಡು ಅವರು ಪೂರ್ತಿ ತೋರ್ಸಕ್ಕಾಗಲ್ಲ, ಶೂಟ್ ಮಾಡಿರೋದನ್ನ ತೋರ್ಸಕ್ಕಾಗಲ್ಲ, ಹಂಗಾಗಿ ಸ್ವಲ್ಪ ಮಧ್ಯೆ ಏ ಏನ್ ಹೇಳ್ಕೊಂಡ್ ಬಂದಿದ್ದಾರೆ. ತುಂಬಾ ಮೆಚ್ಚುಗೆ ಆಗಿದೆ ಏನಂದ್ರೆ ಟ್ರೈಲರ್. ಟ್ರೈಲರ್ ನಲ್ಲಿ ಎಲ್ಲ ತರದ ಎಮೋಷನ್ಗಳನ್ನ ತರೋ ಪ್ರಯತ್ನ ಮಾಡಿದ್ದಾರೆ. ಅದು ಇಡೀ ಸಿನಿಮಾ ಗೊತ್ತಾಗ್ತಾ ಹೋಯ್ತು ನಮ್ಗೆ. ತುಂಬಾ ಎಮೋಷನಲ್ ಆಗಿರುತ್ತೆ ಸಿನಿಮಾ, ಡೆಫಿನೆಟ್ ಆಗಿ ಚೆನ್ನಾಗಾಗುತ್ತೆ ಅಂತ ಒಂದು ಭರವಸೆಯ ಟ್ರೈಲರ್ ಅದು. ಒಳ್ಳೇದಾಗ್ಲಿ. ರಘುನ ನಾನು ಬಹಳ ಅವನ ಆರಂಭ ಕಾಲದಿಂದ ನೋಡ್ತಾ ಇದ್ದೀನಿ. ಹಂಗಾಗಿ ಆ ಅವನೊಳಗಿರುವಂತಹ ಡೈರೆಕ್ಟರ್ ಇನ್ನೂ ಹೆಚ್ಚು ದಿನೇ ದಿನೇ ಶಾರ್ಪ್ ಆಗ್ತಾ ಇದ್ದಾನೆ. ಈ ಸಿನಿಮಾದ ಮೂಲಕ ಒಂದು ಇನ್ನೊಂದು ರೀತಿ ಸಾಬೀತು ಮಾಡಿ ಮಾಡ್ತಾನೆ ರಘು ಅಂತ ನಂಬಿಕೆ ಇದೆ ನನಗೆ. ರಘುಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಮತ್ತೆ ರಾಕೇಶ್, ನಾನು ಇತ್ತೀಚೆಗೆ ಒಂದು ಸಿನಿಮಾ ನೋಡಿದೆ, ಮರ್ಯಾದೆ ಪ್ರಶ್ನೆ. ನನಗೆ ರಾಕೇಶ್ ಹಿಂದಿನ ಸಿನಿಮಾಗಳು ನೋಡಿದ್ದೀನಿ, ಆ ರಾಕೇಶ್ ಜೋಶ್ ಸಿನಿಮಾಯಿಂದ ನೋಡ್ತಾ ಬಂದಿದ್ದೀನಿ. ಆ, ಹೊಸ ಕಲಾವಿದರು ಅಂದ್ರೆ ಡೆಡಿಕೇಶನ್ ಎಲ್ಲ ಎಲ್ಲ ಇರುತ್ತೆ, ಬಟ್ ಪರ್ಫಾರ್ಮೆನ್ಸ್ ಅಪೀಲ್ ಆಗ್ಬೇಕು ಜನಕ್ಕೆ. ಹಾಗೆ ಅಪೀಲ್ ಆಗುವಂತ ಕಲಾವಿದರು ಕಡಿಮೆ. ಆ, ರಾಕೇಶ್ನ ಕೂಡ ನಾನು ಹಾಗೆ ಹೆಚ್ಚು ಸೀರಿಯಸ್ ಆಗಿ ತಗೊಂಡಿಲ್ಲ. ಓಕೆ, ಒಬ್ಬ ನಟ ಕಲಾವಿದ ಅಷ್ಟೇ. ಬಟ್ ಆ ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡಿದ್ಮೇಲೆ ನಮಗೆ ಬಹಳ ನಿಜಕ್ಕೂ ತುಂಬಾ ತುಂಬಾ ನಂಗೆ ಬಹಳ ಇಷ್ಟ ಆಗ್ಬಿಡ್ತು ರಾಕೇಶ್ ಪರ್ಫಾರ್ಮೆನ್ಸ್. ಅಂಡ್ ಈ ಸಿನಿಮಾದಲ್ಲಿ ಕೂಡ ಆ ಬಹುಶಃ ಆ ಮರ್ಯಾದೆ ಪ್ರಶ್ನೆಗಿಂತ ಹೆಚ್ಚು ಪರ್ಫಾರ್ಮೆನ್ಸ್ ಅನ್ನ ಬೇಡುವಂತ ಸನ್ನಿವೇಶಗಳಿರೋ ಸಿನಿಮಾ ಇದು. ಹಾಗಾಗಿ ಈ ಸಿನಿಮಾದಲ್ಲೂ ಕೂಡ ಡೆಫಿನೆಟ್ ಆಗಿ ಸ್ಕೋರ್ ಮಾಡಿರ್ತಾರೆ ಅಂತ ನನ್ನ ನಂಬಿಕೆ. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ರಚನಾ ಇಂದರ್ ಬ್ಯಾಟಿಂಗ್ ಮಾಡಿದ್ರಲ್ವಾ ನನಗೆ, ಎಸ್ ಸಾರಿ ಬೌಲಿಂಗ್ ಮಾಡಿದ್ರಿ ನನ್ನ ಬಾಲ್ಗೆ ಗ್ಯಾಪ್ ಅಲ್ಲಿ. ಆ, ತುಂಬಾ ಮುದ್ದಾಗಿ ಕಾಣ್ತೀರಿ, ಲುಕ್ ವೆರಿ ಗಾರ್ಜಿಯಸ್, ಒಳ್ಳೇದಾಗ್ಲಿ. ಮತ್ತು ಸಿಂಬಾ ಬಂಟಿ, ಆ, ನಾನು ನಲ್ಲ ಸಿನಿಮಾದಲ್ಲಿ ಇಡೀ ಸಿನಿಮಾದಲ್ಲಿ ಒಂದು ಆ, ನಾಯಿ ಪಾತ್ರ ಮಾಡಿದ್ದೆ. ಅದ್ರ ಜೊತೆ ಆಕ್ಟ್ ಮಾಡಿಸೋದು ಟ್ರೈನರ್ ಇದ್ರೂ ಕೂಡ ಎಷ್ಟು ಕಷ್ಟ ಅಂತ ಗೊತ್ತು. ಅಂದ್ರೆ ಆಕ್ಟ್ ಮಾಡಿ ನಮ್ಗೇನು ಅನ್ಸುತ್ತಲ್ಲ ಅದನ್ನ ಮಾಡ್ಬಿಡಲ್ಲ ಅದು ತಕ್ಷಣಕ್ಕೆ. ಆಮೇಲೆ ನಮಗೂ ಕೂಡ ಆರ್ಟಿಸ್ಟ್ ಹೇಳದಷ್ಟು ಸುಲಭ ಅಲ್ಲ ಅದು. ಏ ನೀ ಹಿಂಗ್ ಲೆಫ್ಟ್ ಬಂದ್ಬಿಡಿ ಹಿಂಗ್ ತಿರುಗಿ ಅಂತ ಹೇಳಿದಷ್ಟು ಸುಲಭ ಅಲ್ಲ ಅದು. ಸೊ ಸೊ ಎಸ್ಪೆಷಲಿ ಈ ಸಿಂಬಾ ಬಂಟಿ ಜೊತೆ ಏನು ಕಷ್ಟಪಟ್ಟಿರ್ಬೋದು ಮತ್ತು ಅದಕ್ಕೆ ಹೇಗೆ ಮರಿದೇವರು ಸಪೋರ್ಟ್ ಮಾಡಿರ್ಬೋದು ಅಂತ ಗೊತ್ತಾಗುತ್ತೆ ನನಗೆ. ಸೊ ಒಳ್ಳೇದಾಗ್ಲಿ. ಇಂಥ ಎಮೋಷನಲ್ ಪೆಟ್ ಸಿನಿಮಾಗಳು ಪೆಟ್ ಲವರ್ಸ್ಗೆ ಇಷ್ಟ ಆಗುವಂತ ಸಿನಿಮಾಗಳಾಗುತ್ತೆ ಇದು. ಎಲ್ಲ ಪೆಟ್ ಲವರ್ಸ್ ಬಂದು ಸಿನಿಮಾ ನೋಡ್ಲಿ ಅಂತ ಹಾರೈಸ್ತೀನಿ. ಇದಕ್ಕೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ನನ್ನಂತ ಬಹಳ ಗಟ್ಟಿಯಾಗಿ ಹೇಳ್ಬೋದಾದಂತ ವಿಷಯ ಏನು ಅಂದ್ರೆ, ಇದರ ಕಂಪನಿ ಹೆಸರು ಪೊಯಂ ಫಿಲ್ಮ್ಸ್ ಅಂತ. ಪದ್ಯ ಹಾಡೆ ಪೊಯಂ ಫಿಲ್ಮ್, ಪದ್ಯದ ಆ, ಕವನ ಅನ್ನೋದೇ ಹೆಸರು ಇದಕ್ಕೆ ಕಂಪನಿ ನೇಮ್. ಸೊ ಪೊಯಂ ಫಿಲ್ಮ್ಸ್ಗೆ ಒಳ್ಳೇದಾಗ್ಲಿ, ಒಂದು ಪೊಯೆಟಿಕ್ ಸಿನಿಮಾ ಕೊಡ್ತಾ ಇದ್ರೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಇಡೀ ತಂಡಕ್ಕೆ ಶುಭವಾಗ್ಲಿ. ಮತ್ತೆ ಯಾರ್ದಾದ್ರು ಹೆಸರು ಬಿಟ್ಟಿದ್ರೆ ಸಾರಿ. ಹಾಗೆ ವಿಜಯ್ ಪ್ರಕಾಶ್ ಅವರು, ವಿಜಯ್ ಪ್ರಕಾಶ್ ಅವರು ಆ, ಅಪ್ಪಟ ಕನ್ನಡದ ಗಾಯಕ. ತುಂಬಾ ಜನ ಆ, ಗಾಯಕರ ಸಾಲಲ್ಲಿ ಅವರು ಸ್ವಲ್ಪ ಬೇರೆ ಆಗಿ ಯಾಕೆ ನಿಲ್ತಾರೆ ಅಂತಂದ್ರೆ, ಸಾಹಿತ್ಯವನ್ನ ಹೆಚ್ಚು ಗಮನಿಸ್ತಾರೆ. ಯಾವುದೇ ಹಾಡಾದ್ರೂ ಅಷ್ಟೇ ಸಾಹಿತ್ಯ ಗಮನಿಸ್ತಾರೆ. ಆಮೇಲೆ ಫೋನ್ ಮಾಡಿ ಹೇಳ್ತಾರೆ, ಬುದ್ಧಿ ಇದು ಒಂದು ಲೈನು ನನಗೆ ಎಷ್ಟು ಥ್ರಿಲ್ ಆಯ್ತು, ಇದು ತುಂಬಾ ಖುಷಿ ಆಯ್ತು ಅಂತ. ಸೊ ಈ ಹಾಡನ್ನು ಕೂಡ ಅಷ್ಟೇ ಅವ್ರಿಗೆ ರಘು ಕತೆ ಹೇಳಿರ್ತಾರೆ, ಈ ತರ ಸನ್ನಿವೇಶದಲ್ಲಿ ಬರುವಂತ ಸಾಲುಗಳಿದು ಅಂತ. ಸೊ ಡೆಫಿನೆಟ್ ಆಗಿ ಅದಕ್ಕೆ ಅವರು ಭಾವುಕರಾಗಿರ್ತಾರೆ. ಸೊ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಇಡೀ ಚಿತ್ರತಂಡಕ್ಕೆ ಶುಭವಾಗ್ಲಿ. ನನ್ನ ಹೆಸರಿನವರು ತುಂಬಾ ಚೆನ್ನಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ ನಾಗೇಂದ್ರ ಅವರು. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇದು ಈ ಮೂವಿ ನಾವು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೆರಡರಿಂದ. ಇವಾಗ ಮೂರು ವರ್ಷಕ್ಕೆ ಇದು ಕಂಪ್ಲೀಟ್ ಆಗಿದೆ. ಅಂದರೆ ಅಕ್ಟೋಬರ್ ಬಂದರೆ ಮೂರು ವರ್ಷ ಆಗುತ್ತೆ. ಈ ಜರ್ನಿಯಲ್ಲಿ ನಮ್ಮ ಜೊತೆ ಇರೋರಿಗೆಲ್ಲ ತುಂಬ thanks ಹೇಳ್ತೀನಿ ಫಸ್ಟು. ಮತ್ತು ಹಳೆಯ ಸಿನಿಮಾದವರು ಫಸ್ಟ್ ಪಾರ್ಟಲ್ಲಿ ಯಾರ್ಯಾರು ಕಲಾವಿದರು ಮತ್ತು ತಂತ್ರಜ್ಞರು ಯಾರ್ಯಾರು ದುಡ್ದಿದ್ರು ಫಸ್ಟ್ ಪಾರ್ಟಿಗೋಸ್ಕರ, ಅವ್ರ ಪೀಠಿಗೆಯಿಂದ ಇದು ಸ್ಟಾರ್ಟ್ ಆಗಿರೋದು ಆ್ಯಕ್ಚುಲಿ. ಅವ್ರಿಗೂ ಒಂದು thanks ಹೇಳ್ತೀನಿ. ಮತ್ತು ಇದು ಪಾರ್ಟ್ ಟೂನಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೆ, ರಾಕೇಶ್ ಅವರಾಗಲಿ, ರಚನಾ ಅವರಾಗಲಿ, ಮತ್ತು ಎಲ್ಲ ಕಲಾವಿದರಿಗೂ ತುಂಬ ಹೃದಯ ಧನ್ಯವಾದಗಳು. ಆ್ಯಂಡ್ ಹೇಗೆ ಫೈನಲಿ ನಮ್ಮ ಇವರು ಮರಿದೇವರು ಮರಿದೇವರು ಮತ್ತು ಸಿಂಬ ಮತ್ತು ಬಂಟಿ, ಇವರೇ ಮೇಯ್ನ್ ಪಿಲ್ಲರ್ಗಳು ನಮಗೆ ಇಬ್ಬರು. ಅವ್ರಿಗೂ thanks ಹೇಳ್ತೀನಿ. ಬಟ್ ಅವರು ರಿಪ್ಲೈ ಮಾಡಲ್ಲ, ಮಾಡ್ತಾರೆ ಸಿನಿಮಾ ಮುಖಾಂತರ ಲಾಸ್ಟಿಗೆ ಎಂಡಲ್ಲಿ. ಹಾಗೆಯೇ ಈ ಹಾಡು ಈ ಹಾಡು ಫಸ್ಟ್ ಈ ಹಾಡು ಬಗ್ಗೆ ಮುಗಿಸ್ತೀನಿ. ಈ ಹಾಡು ಒಂದು ಟ್ಯೂನ್ ಕೊಟ್ಟರು ಆರ್ ಪಿ ಪಟ್ನಾಯಕ್ ಸರು. ಕೊಟ್ಟಾಗ ನಾವು ಯಾರ ಹತ್ರ ಬರ್ಸೋದು ಅಂದಾಗ ಬಂದಿದ್ದೆ ಡಿವೈನಿಟಿ ಅಂದರೆ ಫಸ್ಟು ನಮ್ಮ ಗುರುಜಿಯಿಂದ ಕರಿತೀವಿ ನಾವು, ಗುರುಜಿ ಹತ್ರ ಹೋಗ್ಬಿಡೋಣ ಅಂತ ಹೋದೋ. ಕೇಳಿದರು, ಹಿಂಗೆ ಬಾಯಿನೇ ತೆಗಿಲ್ಲ ಅಂದ್ರು ಎರಡು ಸಲ. ಆಮೇಲೆ ನೆಕ್ಸ್ಟ್ ನೋಡಿದರೆ ಯಾಕಂದ್ರೆ ರಘು ಇದು ಓಪನಿಂಗ್ ಏನೋ ಬೇಕು, ನೀನು ಎರಡು ಬೇಕು ಅಂತ ಕೇಳ್ತಿದ್ಯಾ, ಇಲ್ಲ ಡಿವೈನ್ ಡಿವೈನಿಟಿಲಿ ಹೋಗ್ಬಿಡೋಣ, ಇಲ್ಲ ಅಂದರೆ ಸಿನಿಮಾ ಸಾಂಗ್ ಥರ ಹೋಗೋಣ ಅಂತ. ಇಲ್ಲ ಗುರುಜಿ ಎರಡು ಮಿಕ್ಸಲ್ಲಿ ಬೇಕು ದಯವಿಟ್ಟು ಅಂತ ಟೈಮ್ ತಗೊಂಡು ಟೈಮ್ ತಗೊಂಡು ಅದ್ಭುತವಾಗಿ ಬರ್ಕೊಟ್ರು. ಅದಾದಮೇಲೆ ವಿಜಯ್ ಪ್ರಕಾಶ್ ಸರ್ ನಮ್ಮ ಹತ್ರ ಆಪ್ಷನ್ ಇರಲಿಲ್ಲ. ಆಮೇಲೆ ಅವ್ರು ಆಡಿದರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ನೋಡೋಣ ಅಂತ ಒಂದ್ಸಲ ಸಾಂಗ್ ಕಳಿಸ್ತು. ಕಳಿಸಿದ ತಕ್ಷಣ ಅವರು ನೈಟ್ ಹನ್ನೊಂದುವರೆಗೇನೋ ಸಾಂಗ್ ನೋಡಿದ್ದಾರೆ. ನೋಡಿಬಿಟ್ಟು ನನಗೆ ಮೆಸೇಜ್ ಮಾಡಿದ್ರು, ವೆರಿ ನೈಸ್ ಸಾಂಗ್ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾಲ್ ಮಾಡಿದರು. ಒಂದು ಎಪ್ಪತ್ತು ಸಾಂಗ್ ಇದ್ದಾವೆ, ನಿಜವಾಗ್ಲೂ ನನ್ನ ಇದಕ್ಕೆ ಹೇಳ್ಕೋತಾ ಇಲ್ಲ, ಇದನ್ನ ಯಾಕೋ ಆಡಬೇಕು ಅನ್ನಿಸ್ತಾ ಇದೆ, ಇದ್ರಲ್ಲಿ ಏನೋ ಒಂದು ಫೀಲ್ ಇದೆ, ನಾನು ಹೇಳೋಕ್ಕಾಗ್ತಾ ಇಲ್ಲ, ನನಗೇನೋ ಒಂದು ಏನೋ ಒಂದು ಚೇಂಜಸ್ ಆಯಿತು ನನ್ನಲ್ಲಿ, ದಯವಿಟ್ಟು ಬೆಳಿಗ್ಗೆ ಫಿಕ್ಸ್ ಮಾಡಿ ಬಂದು ಆಡ್ತೀನಿ. ಬೆಳಿಗ್ಗೆ ಬಂದರು, ಟಕ್ ಅಂತ ಆಡಿದ್ರು, ಮುಗಿಸಿದ್ರು, ಹೋದ್ರು. ತುಂಬ thanks sir Vijay Prakash ಸರ್ಗೆ. ಅವರು ಬರಬೇಕಿತ್ತು, ಆ್ಯಕ್ಚುಲಿ ದುಬೈಲಿ ಇದ್ದಾರೆ, ಅದರಿಂದ ಬರೋಕ್ಕಾಗಿಲ್ಲ, ಇಲ್ಲ ಬರ್ತಿದ್ರು. ಆ್ಯಂಡ್ ಫೈನಲಿ ಈಗ ಸಿನಿಮಾ ಬಗ್ಗೆ ಬರ್ತೀನಿ. ನಾವು ನಾರ್ಮಲ್ಲಿ ಈಗ ಫಸ್ಟ್ ಪಾರ್ಟ್ ಮಾಡಿರೋದು ಅದೇ ರೀತಿ ನಾರ್ಮಲಿ ಒಂದು ಲವರ್ನ ಇಟ್ಕೊಂಡು ಮಾಡ್ತೀವಿ, ಇಲ್ಲ ಒಂದು ಯಾವುದೋ ಆಸ್ತಿಗೆ ಗಲಾಟೆ, ಇಲ್ಲ ಪ್ರೀತಿ ಪ್ರೇಮ, ಈ ಥರ ಜಗಳದ ಸಿನಿಮಾಗಳು ನೋಡಿ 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 ಎಲ್ಲರಿಗೂ ಬೇಸತ್ತೋಯ್ತು. ಯಾರು ನೋಡಿದ್ರು ಮಚ್ಚಿ ಎತ್ಕೊಂಡು ಕಡಿಯೋದು, ಸಾವಿರ ಸಾವಿರ ಜನ ಶೂಟ್ ಮಾಡೋದು. ಅದ್ರ ಮಧ್ಯೆ ಒಂದು ಏನಾದರೂ ಭಾವನಾತ್ಮಕವಾಗಿ ಹೇಳಬೇಕು ಅಂದಾಗ ಈ ಪೆಟ್ಟು ಮತ್ತು ಹ್ಯೂಮನ್ ಇಬ್ಬರು ಮಧ್ಯೆ ಒಂದು ಒಳ್ಳೆ ಸ್ಟೋರಿ ಹೇಳಬೇಕು ಅಂತ ಸ್ಟಾರ್ಟ್ ಆಗಿದಂಥ ಪೀಠಿಕೆ ಇದೆ. ಅದು ಚೆನ್ನಾಗಾಗಿದ್ದಕ್ಕೆ ಫಸ್ಟ್ ಪಾರ್ಟು. ಸೆಕೆಂಡ್ ಪಾರ್ಟ್ ಏನಂದರೆ ನಾವು ಲೀಡ್ ಕೊಟ್ಟಿದ್ದು ಹಾಗೇನೆ ಕಂಟಿನ್ಯೂ ಮಾಡ್ದೋ. ಈಗ ಫಸ್ಟ್ ಪಾರ್ಟ್ ನೀವು ಏನು ನೋಡಿದ್ದೀರಾ ಅದಕ್ಕಿಂತ ತುಂಬ ಚೆನ್ನಾಗಿ ಬಂದಿರ್ಬೋದು ಅಂತ ನಮ್ಮ ಅನಿಸಿಕೆ. ನೋಡಿರೋರಲ್ಲೇ ಹೇಳಿದ್ದಾರೆ. ನಿನ್ನೆಲ್ಲೂ ಕೂಡ ಸೆನ್ಸಾರ್ ಆಯಿತು, ನಿನ್ನೆ ಯು ಎ ಬಂದಿದೆ, ಒಂದು ಕಟ್ಸು ಕೊಟ್ಟಿಲ್ಲ. ಇದೇ ಸೆಪ್ಟೆಂಬರ್ ಫಿಫ್ತಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಎಲ್ಲರಿಗೂ ಪೇಪರಲ್ಲಿ ತೋರಿಸ್ತೀವಿ. ತೋರಿಸಿ ನಮ್ಮದು ಶೋ ಶೋನ ಫಿಫ್ತ್ಗೆ ರಿಲೀಸ್ ಮಾಡ್ತಾ ಇದ್ದೀವಿ ಎಂಟೈರ್ ಕರ್ನಾಟಕ. Thank you.
ವಿಶೇಷ ಕಂಟೆಂಟ್.
Cinema ಬಂದು emotional content over all total animal ಮತ್ತು ಹ್ಯೂಮನ್ ಮಧ್ಯೆ ಅಂತ ಹೇಳಿದ್ನಲ್ಲ, ಅದು ಯಾವ ಥರ ಮುಂದುವರಿಯುತ್ತೆ. ಈಗ ಫಸ್ಟ್ ಪಾರ್ಟಲ್ಲಿ ಹೀರೋ ಸತ್ತೋಗ್ತಾರೆ, ಸತ್ತೋಗಾದ್ಮೇಲೆ ಮತ್ತೆ ಅವ್ರ ಮಗನಾಗಿ ಹುಡ್ತಾರೆ, ಅಲ್ಲಿಂದ ಕಂಟಿನ್ಯೂ ಆಗುತ್ತೆ. ಕಂಟಿನ್ಯೂ ಆಗುತ್ತೆ ಅಂದರೆ ಸುಮ್ಮನೆ ಈಗ ಯಾವುದೇ ಒಂದು ಜೀವಿ ಇನ್ನೊಂದು ಜೀವಿಗೆ ಅಟ್ಯಾಚ್ ಆಗಲ್ಲ. ಅದು ಏನೋ ಒಂದು, ಈಗ ಯಾರೋ ಸತ್ತೋದ್ರು, ಈಗ ನಾವು ಹೇಳ್ತೀವಿ ನಮ್ಮ ತಾತ ಸತ್ತೋದ್ರೆ ನಮ್ಮ ಹೊಟ್ಟೆಲಿ ಹುಡ್ತಾರೆ, ಈ ಥರ ಹೇಳ್ತೀವಿ. ಈ ಥರದ್ದೊಂದು ವಿಚಾರ ಇಟ್ಕೊಂಡೇ ಟೋಟಲ್ ಕತೆ ಎಳೆದಿರೋದು. ಟೋಟಲ್ ಕತೆ ಎಳೆದಿದ್ದೀವಿ, ಅದೇ ಥರ ಅಲ್ಟಿಮೇಟ್ಲಿ ಬಂದಿದೆ ಅಂತ.
ತುಂಬಾ ಲೊಕೇಶನ್ ಓಡಾಡಿ ಬಂದಿದೆ.
ಹಾಂ ಹೌದು ಸರ್, ಊಟಿ ಮತ್ತು ತೀರ್ಥಹಳ್ಳಿ, ಶಿವಮೊಗ್ಗ ಇಲ್ಲೆಲ್ಲ ಮಾಡಿ, ಬಾಳೆಹೊನ್ನೂರು ಮತ್ತು ಬ್ಯಾಂಗ್ಳೂರು.
ಐದನೇ ತಾರೀಕು ರಿಲೀಸ್ಗೆ ಯಾವ ಡಿಸ್ಟ್ರಿಬ್ಯೂಟರ್?
ಇಲ್ಲ, ನಾವೇ ಮಾಡ್ತಿದ್ದೀವಿ, ಬೇರೆ ಒಂದು ಸಂಸ್ಥೆ ಜೊತೆ ಆಗಿದೆ, ಅದು ತಿಳಿಸ್ತೀನಿ.
ಅವತ್ತು ಐದನೇ ತಾರೀಕು ಒಂದು ಐದರಿಂದ ಆರು ಸಿನಿಮಾ ಇದೆ.
ಹೌದು,
ಸೊ ಮತ್ತೆ ಯಥಾವತ್ ಅದೇ ಇಲ್ಲ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ದಾರೆ.
ಇಲ್ಲ ಬೇರೆ ಬೇರೆ ಜಾನರ್ ಅಲ್ಲ ಸರ್, ನಮ್ಮದೇ ಬೇರೆ ಜಾನರು, ಅವ್ರದ್ದೇ ಬೇರೆ.
ಆನರ್ ಪ್ರಶ್ನೆ, ಥಿಯೇಟರ್ಗಳ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದಾರೆ.
ಹಾಂ, ಇಲ್ಲ, ಈಗ ನಮಗೂ ತುಂಬ ಥಿಯೇಟ್ರ್ ಏನು ಸಿಗಲ್ಲ, ಒಂದು ಮಿನಿಮಮ್ ಥಿಯೇಟ್ರ್ ಸಿಗುತ್ತೆ. ಸೊ ಅದನ್ನ ಇಟ್ಕೊಂಡು ಮಾಡೋಣ. ಅಲ್ಟಿಮೇಟ್ಲಿ ರಿಪೋರ್ಟ್ ಚೆನ್ನಾಗಿ ಬಂದ್ರೇ ಸರ್ ಮುಂದುವರಿ ಅಲ್ವಾ ಸಿನಿಮಾಗಳು, ಇಲ್ಲಾಂದರೆ ಯಾರೂ ಮುಂದುವರ್ಸೋಕ್ಕಾಗಲ್ಲ. ರಿಪೋರ್ಟ್ ನಾವು ಡಿಪೆಂಡ್ ಆಗಿರೋದು ರಿಪೋರ್ಟ್ ಮೇಲೆ, ರಿವ್ಯೂಸ್ ಹೇಗೆ ಬರುತ್ತೆ ಅದ್ರ ಮೇಲೆ.
ರಘುವ್ರೆ, ಪಾರ್ಟ್ ತ್ರೀ ಏನಾರು.
Continuation already planning ಇದೆಯಾ?
ಸರ್, ಈಗ ಸದ್ಯಕ್ಕಿಲ್ಲ. ಆ್ಯಕ್ಚುಲಿ ಇದು ಏನಂದರೆ, ನಾವು ಪಾರ್ಟ್ ಟು ಪಾರ್ಟ್ ತ್ರೀ ಎರಡನ್ನೂ ಶೂಟ್ ಮಾಡಿದ್ದು. ಫೋರ್ ಅವರ್ ಬಂದಿತ್ತು ಮೂವಿ. ಸೊ ಆಮೇಲೆ ಯೋಚನೆ ಮಾಡಿದೆ, ಒಂದೇ ಕತೆನ ತುಂಬ ಡಿವೈಡ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು, ಹಾಳಾಗ್ಬಿಡುತ್ತೆ ಸಿನಿಮಾ ಅಂತ ಹೇಳ್ಬಿಟ್ಟು ಶಾ ಕಟ್ ಮಾಡಿ ಟ್ರಿಮ್ ಮಾಡಿ ಟೋಟಲ್ ಟೂ ಟೂ ತರ್ಟಿಗೆ ಇಳಿಸಿ ಒಂದೇ ಪಾರ್ಟ್ ಮಾಡಿದ್ವಿ.
Part one chain link.
S S part ಒನ್ಗೆ chain link ಇದೆ. ಈಗ ಪಾರ್ಟ್ ಟು ಅಂದ ತಕ್ಷಣ ಎಲ್ಲ ಏನು ಮಾಡ್ತಾರೆ, ನಾವು ಕಮರ್ಷಿಯಲಿ ಯೋಚನೆ ಮಾಡ್ತೀವಿ. ಆ ಥರ ಇಲ್ಲ. ಪಾರ್ಟ್ ಆ ಕತೆ ಆ, ಕೇಳಿದ್ರೆ ಮಾತ್ರ ಪಾರ್ಟ್ ಟು ಮಾಡೋಕ್ಕಾಗೋದು. ಅದೇ ಥರದ ಒಂದು ಆಯಾಮದಲ್ಲಿ ಮಾಡಿರೋದು.
ಈ ಹಾಡಲ್ಲದೆ ಬೇರೆ ಏನಾದ್ರು?
ಸರ್, ಇನ್ನೊಂದು ಎರಡು ಸಾಂಗ್ಸ್ ಇದೆ. ಆಮೇಲೆ ಥಿಯೇಟ್ರಿಕಲ್ ಟ್ರೈಲರ್ ಅಂತ ಇನ್ನೊಂದು, ರಿಲೀಸಿಂಗ್ ಟ್ರೈಲರ್ ಅಂತ ಒಂದು ಬಿಡ್ತೀವಿ ಅಷ್ಟೇ. ಮತ್ತು ಒಂದು ಇನ್ನೊಂದು ಡಾಗ್ ಪ್ರೀಮಿಯರ್ ಶೋ ಅಂತ ಒಂದು ಪ್ಲ್ಯಾನ್ ಮಾಡ್ತಾ ಇದ್ವಿ. ಅದಿನ್ನ ಕನ್ಫರ್ಮ್ ಆಗಿಲ್ಲ, ನಾಳೆ ನಾಡ್ದು ತಿಳಿಸ್ತೀವಿ. ಪೆಟ್ಟು ಮತ್ತು ಪೆಟ್ಟು ಪೇರೆಂಟ್ಸಿಗೆ ಮಾತ್ರ.
ಥಿಯೇಟರ್ಗಳೆಲ್ಲ ಬಿಡ್ತಾರೆ?
ಇಲ್ಲ, ಅದು ಓಪನ್ ಥಿಯೇಟರ್ ಮಾಡೋಣ ಅಂತ.
ರಾಕೇಶ್ ಅಡಿಗ, ನಿಮ್ಮ ಪಾತ್ರದ ಬಗ್ಗೆ ಮತ್ತು ಈ ಜೋಡಿಯ ಜೀವದ ಸಂಬಂಧದ ಬಗ್ಗೆ ಒಂದು.
ಮೊದಲನೇದಾಗಿ thank you Nagendra Prasad sir. ನಿಮ್ಮ ಜೊತೆ ಸ್ಟೇಜ್ ಶೇರ್ ಮಾಡೋದೇ ಒಂದು ಆನರ್ ನಮಗೆ. ನನ್ನ ಪಾತ್ರ ಆ, ಒಂದು ಮುಗ್ಧ ಹುಡುಗನ ಪಾತ್ರ ಅಂತ ಹೇಳ್ಬೋದು. ತುಂಬಾ ಇನ್ನೋಸೆಂಟ್ ಹುಡುಗ. ಅವನಿಗೆ ಗುಂಡ ಬಿಟ್ರೆ ಬೇರೆ ಪ್ರಪಂಚ ಇಲ್ಲ. ಇದರಲ್ಲಿ ಇನ್ನೊಂದು ಚಾಲೆಂಜ್ ಏನಿತ್ತಂದ್ರೆ, ಮೊದಲು ನನ್ನ ಜೂನಿಯರ್ ವಿವಾನ್ ಆಲ್ರೆಡಿ ಈ ಪಾತ್ರ ಮಾಡ್ಬಿಟ್ಟಿದ್ರು. ಸೊ ಅವರ ಮ್ಯಾನರಿಸಮ್ಸ್ನ ನಾನು ಕೆಲವು ಕಾಪಿ ಮಾಡಬೇಕಿತ್ತು. ಕೆಲವು ಸೀನ್ಗಳಲ್ಲಂತೂ ವಿವಾನ್ದು ಕೆಲವು ವೀಕ್ನೆಸ್ ಇರುತ್ತೆ, ಆ ಕ್ಯಾರೆಕ್ಟರ್ ಒಂದು ವೀಕ್ನೆಸ್ ಇರುತ್ತೆ, ಅದು ನಾನು ಕ್ಯಾರಿ ಮಾಡಬೇಕಾಗಿತ್ತು. ನಮ್ಮ ಸ್ವಾಮಿಯವರಾಗ್ಬೋದು, ತುಂಬಾ ಜನ ಹೇಳಿದ್ರು, ಬ್ರೋ ಆ ಹುಡುಗ ಸಖತ್ತಾಗಿ ಮಾಡ್ಬಿಟ್ಟಿದ್ದಾನೆ, ನೀವು ಅವನಕ್ಕಿಂತ ಚೆನ್ನಾಗಿ ಮಾಡ್ಬೇಕು ಅನ್ನೋದೊಂದು.